ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಅಂಗವಿಕಲರಿಗೆ ದ್ವಿಚಕ್ರ ವಾಹನ, two wheeler motor motorised two wheelers for persons with physically disability, ಅಂದರೆ ಅಂಗವಿಕಲರಿಗೆ ದ್ವಿಚಕ್ರ ವಾಹನ ಅಂತ ಏನು ಸ್ಕೀಮ್ ಬಿಟ್ಟಿದ್ದಾರೋ ಅದನ್ನು ಯಾವ ಥರ ಹಾಕೋದಂತ ತೋರಿಸ್ತಾರೆ ನೋಡಿ. ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ದೈಹಿಕವಾಗಿ ಅಂಗವೈಪ ಐ ವೈಕಲ್ಯ ಹೊಂದಿರುವ ವ್ಯಕ್ತಿಗಳೇ ಮೋಟಾರು ದ್ವಿಚಕ್ರ ವಾಹನ. ನೋಡಿ, ಮೊದಲು ಬೆನಿಫಿಷಿಯರಿಯ ಹೆಸರು ಹಾಕಿ, ಫಲಾನು ಫಲಾನುಭವಿ ಹೆಸರನ್ನು ನಮೂದಿಸಿ ಅಂತಿದೆ, ಹಾಕಿ. ಹಾಕಿದ ಮೇಲೆ ಆಧಾರ್ ಅಥೆಂಟಿಕೇಷನ್ ಅಂದರೆ ಆಧಾರ್ ದೃಢೀಕರಣ ಮಾಡಬೇಕು. ಅಂದರೆ ಆಧಾರ್ ಕಾರ್ಡ್ನಲ್ಲಿರುವಂತೆ ಆಧಾರ್ನಲ್ಲಿರುವಂತೆ ಹೆಸರು ಮತ್ತು ಆಧಾರ್ ಸಂಖ್ಯೆ ಇವು ಎರಡನ್ನು ಹಾಕಬೇಕು. ಎರಡು ಹಾಕಿ ನೋಡೋಣ. ಆಧಾರ್ನಲ್ಲಿರುವಂಥ ಹೆಸರು, ಆಧಾರ್ ಸಂಖ್ಯೆ, ಆಧಾರ್ ನಂಬರ್, ಹನ್ನೆರಡು ಡಿಜಿಟ್ ಇರುವ ಆಧಾರ್ ನಂಬರ್ ಹಾಕಬೇಕು. ಹಾಕಿದ ಮೇಲೆ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ನೋಡಿ, ಬೇರೆಯವ್ರ ಅಂಗವಿಕಲರು ಅಂತೇಳಿ ಒ ಟಿ ಪಿ ಇಟ್ಟಿಲ್ಲ ಇದಕ್ಕೆ. ಇದು back, double click here to return ಅಂತಿರುತ್ತೆ. ಆಮೇಲೆ ಗೆಟ್ ಡೀಟೇಲ್ಸ್, ಆಧಾರ್ ವಿವರವನ್ನು ಪಡೆದುಕೊಳ್ಳಬೇಕು. ಪಡೆಯಿರಿ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಹೆಸರು ಬಂತು ನೋಡಿ. ಬಂದ ಮೇಲೆ ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕ್ಬೇಕು. ನೋಡಿ, ಇಲ್ಲಿ ಒಂದು ಅಬ್ಸರ್ವ್ ಮಾಡಬೇಕಾಗಿರೋ ಒಂದು ವಿಷಯ ಏನಂದರೆ, ಆಧಾರ್ ಕಾರ್ಡ್ ಹಾಕಿದ ಮೇಲೆ ಒ ಟಿ ಪಿ ಹೋಗ್ತಾ ಇತ್ತು. ಇದು ಹೋಗಲ್ಲ, ಅಂಗವಿಕಲರು ಇರೋದ್ರಿಂದ ಅವ್ರಿಗೆ ಸಮಸ್ಯೆ ಇರುತ್ತೆ ಅಂತೇಳಿ ಇಟ್ಟಿಲ್ಲ. ಮೊಬೈಲ್ ನಂಬರ್ ಹಾಕಬೇಕು. ಏಜ್ ಅಂತೂ ತಗೊಳುತ್ತೆ. ತಂದೆ ಅಥವಾ ಸಂಗಾತಿ ಹೆಸರು ಯಾವ ಆಧಾರ್ ಕಾರ್ಡ್ನಲ್ಲಿ ಯಾವ ಥರನೇ ಇದೆಯೋ ಅದೇ ಥರ ಹಾಕಿ. ಮತ್ತು U D I D number ಅಂದರೆ ಅಂಗವಿಕಲರಿಗೆ ಒಂದು U D I D number ಅಂತ ಮಾಡಿಸ್ಕೊಂಡಿರ್ತಾರೆ, ಅದನ್ನು ಹಾಕಬೇಕು. U D I D number ಅಂದರೆ ಒಂದು I D card ಇರ್ತದೆ ಅವರು ಅಂಗವಿಕಲರು ಅಂತೇಳಿ, ಅದ್ರ ಮೇಲೆ U D I D number ಇರುತ್ತೆ. ಅದನ್ನು U D I D card ಸಂಖ್ಯೆಯನ್ನು ಹಾಕಬೇಕು. ನೋಡಿ, ಪರ್ಸೆಂಟೇಜ್ ಆಫ್ ಡಿಸಬಿಲಿಟಿ ಅಂದರೆ ಅಂಗವೈಕಲ್ಯದ ಶೇಕಡವಾರು ಎಪ್ಪತ್ತೈದು ಅಂತ ಯು ಡಿ ಐ ಡಿಯಲ್ಲೇ ಇರುತ್ತೆ, ಯು ಡಿ ಐ ಡಿ ನಂಬರ್ನಲ್ಲೇ ಇರುತ್ತೆ. ಅವ್ರದ್ದು ಯಾವುದು ಲೋಕೋಮೋಟ್ರಿ ಡಿಸಬಿಲಿಟಿ. ನೆಕ್ಸ್ಟ್ ತಾಲೂಕು ಕೊಡಬೇಕು. ತಾಲೂಕು ಕೊಡಬೇಕಾದ್ರೆ ಇಲ್ಲಿ ಡಿಸ್ಟಿಕ್ ತೊಗೊಳ್ಳಿ, ಯಾವ ಜಿಲ್ಲೆ ಅಂತೇಳಿ, ಆವಾಗ ತಾಲೂಕು ಬರುತ್ತೆ. ನೋಡಿ, ತಾಲೂಕು ತೊಗೋಬೇಕು. ತಾಲೂಕು ತೊಗೊಂಡ ಮೇಲೆ ವಿಧಾನಸಭಾ ಕ್ಷೇತ್ರ ಎಮ್ ಎಲ್ ಎ ಎಲೆಕ್ಷನ್ಗೆ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು ಅಂತ ಹಾಕಬೇಕು. ನಿಮ್ಮ ವಿಲೇಜ್ ಹೆಸರು ಹಾಕಬೇಕು, ನಿಮ್ಮ ಊರು ಯಾವುದು ಅಂತ.
ಊರ ಹೆಸರು ಹಾಕಿ. ನೋಡಿ, ನೆಕ್ಸ್ಟ್ ಅಡ್ರೆಸ್ ಕರೆಕ್ಟ್ ಇದೆಯೋ ಇಲ್ಲ ಅಂತ ನೋಡಿ. ಇಲ್ಲಾಂದರೆ ಅಡ್ರೆಸ್ ಆ್ಯಸ್ ಪರ್ ಅಡ್ರೆಸ್ ನೀವು ಯಾವ ಥರ ಇದೆಯೋ ಆ ಥರ ಟೈಪ್ ಮಾಡಿ. ನೋಡಿ, ಕ್ಯಾಸ್ಟ್ ಕೆಟಗರಿ. ನೆಕ್ಸ್ಟ್ ಏನಾದರೂ ಅಡ್ರೆಸ್ ತಪ್ಪಾಗಿದ್ದರೆ ಇದು ಮಾಡಿ. ನೋಡಿ, caste category S C S T ಬರೋದ್ರಿಂದ ಎಸ್ ಸಿ ಎಸ್ ಟಿ ಹಾಕ್ತಾಯಿದ್ವಿ. ಎ ಪಿ ಎಲ್ ಆಗಿದೆ, ಬಿ ಪಿ ಎಲ್ ಕಾರ್ಡ್ ಇದೆ, ಹಾಕಿ. ಯಾವುದು ಕಾರ್ಡ್ ಇದೆ ಅವ್ರದ್ದು ಅದ್ರ ಪ್ರಕಾರನೇ ಹಾಕಬೇಕು. ಇವರು ಬಿ ಪಿ ಎಲ್ ಇರೋದ್ರಿಂದ ಬಿ ಪಿ ಎಲ್ ಕಾರ್ಡ್ ಹಾಕ್ತಾಯಿದ್ವಿ. Next caste certificate R D number, R D number ಹಾಕಬೇಕು ಕ್ಯಾಸ್ಟ್ ಸರ್ಟಿಫಿಕೇಟ್ದು. ನೋಡಿ, ಆರ್ ಡಿ ನಂಬರ್ ಹಾಕಿ ಹೊರಗಡೆ ಔಟ್ಸೈಡ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೋಡಿ, ಎಲ್ಲ ಪ ಯಾವ ಕ್ಯಾಸ್ಟು, ಯಾವ ಜಾತಿ, ಆ್ಯನ್ಯುವಲ್ ಇನ್ಕಮ್ ಏನಿದೆ, ರಿಸರ್ವೇಷನ್ ಕ ಕೆಟಗರಿ ಪರಿಶಿಷ್ಟ ಜಾತಿಗಳು ಅಂತ ಬಂತು ಎಸ್ ಸಿ ಇರೋದ್ರಿಂದ. ನೋಡಿ, ಡಿಕ್ಲರೇಷನ್ ಘೋಷಣೆ ನೋಡಿ ಎ ಆಮೇಲೆ ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ನೋಡಿ, ಭಾಳ ಸಿಂಪಲ್ ಆಗಿದೆ. ಎಲ್ಲ ಕರೆಕ್ಟಾಗಿದೆ ಎಲ್ಲ ಅಂತ ಚೆಕ್ ಮಾಡಿಕೊಂಡು ಹಾಕಿ ನಮಗೆ. ನೋಡಿ, ಸಬ್ಮಿಟ್ ಮಾಡ್ತಾಯಿದ್ದೀವಿ. ಇದೊಂದು ಏನೋ ಎರರ್ ಬಂತು, ಹೆಸರು ಏನಾದರೂ ತಪ್ಪಿರ್ಬೋದು. ಇನ್ನೊಮ್ಮೆ ಎಡಿಟ್ ಮಾಡಿ ತಪ್ಪಾಗಿದ್ದರೆ. ನೋಡಿ, ಎಡಿಟ್ ಮಾಡಿದ್ದೀವಿ. ಅಟ್ಯಾಚ್ ಅನೆಕ್ಸರ್ ಅಂತ ಕೊಡ್ತಾಯಿದ್ದೀವಿ. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು, ಅದಕ್ಕೆ ಈ ಥರ ಆಯಿತು. ನೆಕ್ಸ್ಟ್ ಅಟ್ಯಾಚ್ ಅನೆಕ್ಸರ್ ಅಂತ ಕೊಡಿ. ನೋಡಿ, ಇಲ್ಲಿ ಬೇಕಾಗಿರೋ ಡಾಕ್ಯುಮೆಂಟ್ಗಳು ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು, U D I D card ಒಂದು, ಮತ್ತು ವಾಸಸ್ಥಳ ರೆಸಿಡೆನ್ಸ್ ಪ್ರೂಫ್, ಅಂದರೆ ತಹಶೀಲ್ದಾರಿಂದ ಪಡೆದಿರೋ residence certificate, passport size photo ಆಯಿತು. ಎರಡನೇದು U D I D card, passport residence ಅಂದರೆ ವಾಸಸ್ಥಳ, caste and income certificate recently obtained from tahsildar. ಇದು ಎಸ್ ಸಿ ಕೆಟಗರಿ ಆಗಿರೋದ್ರಿಂದ ಇವ್ರದ್ದು ಪರ್ಮನೆಂಟ್ ಆಗಿರುತ್ತೆ. ನೆಕ್ಸ್ಟ್ ಕೆಲಸ ಮಾಡ್ತಿದ್ರೆ, ಎಲ್ಲಿಯಾದರೂ ವರ್ಕ್ ಮಾಡ್ತಿದ್ರೆ ವರ್ಕ್ ಸರ್ಟಿಫಿಕೇಟ್ ಹಾಕಬೇಕು, ಇಲ್ಲಾಂದರೆ ಸ್ಟಡಿ ಸರ್ಟಿಫಿಕೇಟ್ ಹಾಕಬೇಕು. ಓದಿರೋದು ಎಸ್ ಎಸ್ ಎಲ್ ಸಿ ಮಟ್ಟ ಸ್ಟಡಿ ಸರ್ಟಿಫಿಕೇಟ್ ಹಾಕಬೇಕು. ಮತ್ತು ಇಪ್ಪತ್ತು ರೂಪಾಯಿದು ಬಾಂಡು ಅಂದರೆ affidavit, two wheeler not obtained from any other sources, ಅಂದರೆ ಎರಡು ದ್ವಿಚಕ್ರ ವಾಹನ ಯಾವುದೋ ಒಂದು ಸ್ಕೀಮಲ್ಲಿ ಏನಾದರೂ ಪಡೆದಿದ್ದಿಲ್ಲ ಅಂದರೆ ಪಡೆದಿಲ್ಲ ಅಂಥೇಳಿ ಒಂದು ಎನ್ ಒ ಸಿ ಸರ್ಟಿಫಿಕೇಟ್ ತೋ ತೊಗೋಬೇಕಂದ್ರೆ ಬಾಂಡ್ ಇಪ್ಪತ್ತು ರೂಪಾಯಿ ಬಾಂಡ್ ರೂಪದಲ್ಲಿ ಕೊಡಬೇಕು ನಾವು, ಅದೊಂದು ಅಪ್ಲೋಡ್ ಮಾಡಬೇಕು. Next D L ಡಿ ಎಲ್ ಇದ್ದರೆ D L, L L R ಇದ್ದರೆ ಎಲ್ ಎಲ್ ಆರ್. ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಲೆಸ್ ದೆನ್ ಎರಡು ಲಕ್ಷಕ್ಕಿಂತ ಕಡಿಮೆ ಇರೋ ಇನ್ಕಮ್ ಸರ್ಟಿಫಿಕೇಟು ಅಪ್ಲೋಡ್ ಮಾಡಬೇಕು. ಇಷ್ಟು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು. ನೋಡಿ, passport size photo, U D I D card, residence ಅಂದರೆ ವಾಸಸ್ಥಳ, ಕ್ಯಾಸ್ಟ್ ಇನ್ಕಮ್ಮು, ವರ್ಕ್ ಕೆಲಸ ಮಾಡ್ತಿದ್ರೆ ಯಾವುದಾದ್ರೂ ಇನ್ಸ್ಟಿಟ್ಯೂಷನ್ ಕೆಲಸ, study certificate, twenty rupees bond ಅಂದರೆ ಯಾವುದೇ ಒಂದು ಸ್ಕೀಮಲ್ಲಿ ನಾವು ಮೊದಲಿಗೆ ಪಡೆದಿಲ್ಲ two wheeler ಅಂತ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಸಲುವಾಗಿ ಟ್ವೆಂಟಿ ರುಪೀಸ್ ಬಾಂಡ್ ಕೊಡಬೇಕು. ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇಷ್ಟು ಅಪ್ಲೋಡ್ ಮಾಡಿದ ಇಷ್ಟು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ ಮೇಲೆ ಸೇವ್ ಎನೆಕ್ಜರ್ ಅಂತ ಕೊಡಿ. ಸೇವ್ ಎನೆಕ್ಜರ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನು ಪ್ರೊಸೀಜರ್ ಭಾಳ ಸಿಂಪಲ್ ಆಗಿದೆ. ದ್ವಿಚಕ್ರ ಅಂಗವೈ ವೈಫಲ್ಯ ಹೊಂದಿರೋರಿಗೆ ದ್ವಿಚಕ್ರ ವಾಹನ, two wheelers motorise scheme for physically different abled ಪರ್ಸನ್ಗೆ. Save annexure ಅಂತ ಕೊಟ್ಟ ಮೇಲೆ ಮೇಕ್ ಪೇಮೆಂಟ್ ಕೊಡಬೇಕು. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ದೀವಿ. ನೆಕ್ಸ್ಟ್ ನಿಮ್ಮದು ಯಾವುದು mode of payment Karnataka one ಅಂತ ತೊಗೋಬೇಕು. ಕರ್ನಾಟಕ ಒನ್ ತೊಗೊಂಡು ಪೇ ಮೇಕ್ ಪೇಮೆಂಟ್ ಅಂತ ಕೊಡಬೇಕು. ನೋಡಿ, ಪೇಮೆಂಟ್ ಮಾಡೋದಂತೂ ನಾರ್ಮಲಾಗಿ ನಮ್ಗೆ ತೋರಿಸ್ಕೊಟ್ಟೇ ಇದ್ದೀವಿ ಸಾಕಾಗಷ್ಟು ಬಾರಿ ಯಾವ ಥರ ಪೇಮೆಂಟ್ ಮಾಡ್ಬೇಕು ಗ್ರಾಮವನ್ನಲ್ಲಿ ಅನ್ನೋದು. ನೆಕ್ಸ್ಟ್ ಸಬ್ಮಿಟ್ ಕೊಡಬೇಕು. Okay, E Q M S number ಒಂದು, add to payments, mobile number confirm mobile number hockey submit ಕೊಡಬೇಕು. ಎಷ್ಟು ಅಮೌಂಟ್ ಇದೆ ಅಷ್ಟು ಹಾಕಿ ಈ ಥರ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅಕ್ನಾಲಜ್ಮೆಂಟ್ ಬಂದದ್ದು ಇದು ಯಾರು ಅಂಗವಿಕಲರು ಹಾಕ್ಸೋಕೆ ಬಂದಿದ್ದಾರೆ ಅವ್ರಿಗೊಂದು ಪ್ರಿಂಟ್ ಕೊಟ್ಟು ಅವರು ಆಫೀಸಿಗೆ ಹೋಗಿ ಸಬ್ಮಿಟ್ ಮಾಡಬೇಕು. ಅಂದರೆ ಮುಂದಿನ ಪ್ರೊಸೀಜರ್ ಆಯ್ತು. ನೋಡಿ, ಇಷ್ಟೇ ಸಿಂಪಲ್ ಆಗಿದೆ. ಯಾವ ಥರ ವಿಡಿಯೋ ಈ ವಿಡಿಯೋದಲ್ಲಿ ಯಾವ ಥರ ಹಾಕಬೇಕಂತ ತೋರಿಸ್ಕೊಟ್ಟಿದ್ದೀನಿ two wheeler scheme. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you so much.